ಪೆಹಲ್ಗಾಮ್ ದುರಂತದ ನಂತರ ಕೆಲವು ಮುಖಂಡರುಗಳ ಉದ್ರೇಕಕಾರಿ ಭಾಷಣಗಳಿಂದ ಪ್ರೇರಿತರಾಗಿ ಪ್ರಚೋದಿತರಾಗಿದ್ದ ಗುಂಪೇ ಇಲ್ಲಿ ಇವನನ್ನು ಕೊಂದು ಹಾಕಿದೆ. ಇಷ್ಟು ಮಾಹಿತಿ ಪಡ್ಕೊಳ್ಳಿಕ್ಕೆ 48 ಗಂಟೆ ಪೊಲೀಸರಿಗೆ ಬೇಕಾಯಿತು. ಕಮಿಷನರ್ ಹೇಳುವಾಗ ಕ್ಷುಲ್ಲಕ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿ ಕ್ಷುಲ್ಲಕ ಕಾರಣ ಅಂತ ಇವರಿಗೆ ಹೇಗೆ ಮಾಹಿತಿ ಬಂತು? ಏನಾದರೂ ಕ್ಷುಲ್ಲಕ ಆದರೆ ಒಂದು ಕಾರಣ ಬೇಕಲ್ವಾ? ಇಲ್ಲಿ ನೇರವಾಗಿ ಸ್ಥಳೀಯ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳ ವೈಫಲ್ಯ ನೇರವಾಗಿ ಎದ್ದು ಕಾಣ್ತಾ ಇದೆ. ಕೂಡಲೇ ಅವರನ್ನು ಸಸ್ಪೆಂಡ್ ಮಾಡಬೇಕು. ಈ ಪ್ರಕರಣದಲ್ಲಿ ಯಾವ ಒಬ್ಬ ಆರೋಪಿಯನ್ನು ಬಚಾವ್ ಮಾಡುವಂಥ ಪ್ರಯತ್ನ ಮಾಡಬಾರ್ದು, ನಿಷ್ಪಕ್ಷವಾದ ತನಿಖೆಯನ್ನ ಮಾಡಲೇಬೇಕು. ತಕ್ಷಣ ಗೃಹ ಸಚಿವರು ದಕ್ಷಿಣ Kannada ಜಿಲ್ಲೆಗೆ ಬಂದು ನೋಡಬೇಕಿದನ್ನು. ಯಾರನ್ನೂ ಬಚಾವ್ ಮಾಡುವ ಉದ್ದೇಶ ಒಂದು ವೇಳೆ ಇದ್ದರೆ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಇದು ಹೇತುವಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. 48 ಗಂಟೆಗಳ ನಂತರ ಪೊಲೀಸ್ ಕಮಿಷನರ್ ಅವರು ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಘಟನೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಅದು ಅಪೂರ್ಣವಾದ ಮಾಹಿತಿ, ಸಂಪೂರ್ಣ ವಿವರಗಳನ್ನು ಕೊಟ್ಟಿಲ್ಲ, ಇನ್ನು ಪೊಲೀಸ್ ಎಂಕ್ವೈರಿಯಿಂದ ಆಗ್ತದೆ ಅಂತ ಹೇಳಿದ್ದಾರೆ. ಯಾವ ರೀತಿ ಮಾಹಿತಿ ಅಂತ ಹೇಳಿದರೆ, ಒಂದಂತೂ ಅಲ್ಲಿ ಕ್ರಿಕೆಟ್ ಪಂದ್ಯಾಟ ನಡೆದಿದೆ, ಹೌದು, ಒಂದಷ್ಟು ತಂಡಗಳು ಬರ್ತದೆ, ಆ ತಂಡಗಳು ಅಂದು ವೀಕ್ಷಕರು ಬರ್ತಾರೆ, ಕ್ರಿಕೆಟ್ ಆಡ್ತಾರೆ, ಪೊಲೀಸರಿಗೆ ಮಾಹಿತಿ ಇರ್ತದೆ. ಅಲ್ಲಿ ವಲಸೆ ಕಾರ್ಮಿಕನೊಬ್ಬ ಬಂದಿದ್ದಾನೆ, ಅವನಿಗೆ ಏನೋ ಕ್ಷುಲ್ಲಕ ಕಾರಣಕ್ಕೆ ಜಗಳಾಗಿದೆ ಅಂತೆ. ಜಗಳಾಗಿ ಸಚಿನ್ ಎಂಬಾತ ದೊಣ್ಣೆಯಿಂದ ಹೊಡೆದಿದ್ದಾನಂತೆ. ಅದನ್ನು ನೋಡಿ ಉಳಿದವರೆಲ್ಲ ಸೇರಿಕೊಂಡು ಹೊಡೆದಿದ್ದಾರೆ, ಹೊಡೆದು ಅವನನ್ನು ಕೊಂದಿದ್ದಾರೆ. ಇದಿಷ್ಟು ಈಗ ಅವರು ಕೊಡುವಂಥ ಮಾಹಿತಿ. ಇಷ್ಟು ಮಾಹಿತಿ ಕೊಡಲಿಕ್ಕೆ ಸುಮಾರು 48 ಗಂಟೆ ಬೇಕಾಯಿತು ಪೊಲೀಸರಿಗೆ. ಹಾಡು ಹಗಲಲ್ಲಿ ಮಧ್ಯಾಹ್ನ 2:30ರಿಂದ 5:30 ಗಂಟೆ ಒಳಗೆ ನಡೆದಂಥ ಘಟನೆ ಅಂತ ಹೇಳ್ತಾರೆ. ಇಷ್ಟು ಮಾಹಿತಿ ಪಡ್ಕೊಳ್ಳಿಕ್ಕೆ 48 ಗಂಟೆ ಪೊಲೀಸರಿಗೆ ಬೇಕಾಯಿತು. ನಾನು ಕೇಳ್ತಾ ಇರೋದು ಅಲ್ಲಿಯ ಸ್ಥಳೀಯ ಪೊಲೀಸರ ವೈಫಲ್ಯ ಹೇಗೆ ಎದ್ದು ಕಾಣ್ತಾ ಇದೆ ಅಂತ ಹೇಳಿದರೆ, ಈ ಘಟನೆ ನಡೆದ ಮೇಲೆ ಸಾಧಾರಣವಾಗಿ ಸಾರ್ವಜನಿಕವಾಗಿ ಸೋಮವಾರ ಬೆಳಿಗ್ಗೆ, ಆದಿತ್ಯವಾರ ರಾತ್ರಿ ಜನ ಮಾತಾಡಿಕೊಡ್ತಾ ಇದ್ರು, ಒಬ್ಬನನ್ನು ಹೊಡೆದು ಕೊಂದಿದ್ದಾರೆ, ಅವ ಮುಸಲ್ಮಾನನಾಗಿದ್ದ, ಅವನ ಹೆಣ ಅಲ್ಲಿ ಸಿಕ್ಕಿದೆ. ಪೊಲೀಸರಿಗೆ ಅಲ್ಲಿ ಪೊಲೀಸರು ಹೋಗುವಾಗ ಹೆಣ ಸಿಕ್ಕಿದೆ ಅಂತೆ, ಅದನ್ನು ತಂದು ಮೋರ್ಚರಿಯಲ್ಲಿ ಹಾಕಿದ್ದಾರೆ. ಸಾರ್ವಜನಿಕವಾಗಿ ಜನ ಎಲ್ಲ ಮಾತಾಡ್ತಿದ್ರು, ಯಾರೆಲ್ಲ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಹೊಡಿಲಿಕ್ಕೆ ಯಾರೆಲ್ಲ ಹೋಗಿದ್ದಾರೆ, ಇದು ಸಂಪೂರ್ಣ ಮಾಹಿತಿ ಸಾರ್ವಜನಿಕರಲ್ಲಿದೆ. ಪೊಲೀಸ್ ಒಂದು ವೇಳೆ ಗುಪ್ತಚರ ಇಲಾಖೆ ಸರಿಯಾಗಿ ಕೆಲಸ ಮಾಡಿದ್ದಿದ್ರೆ 5 ನಿಮಿಷದಲ್ಲಿ ಯಾರೆಲ್ಲ ಅಲ್ಲಿ ಹಲ್ಲೆ ಮಾಡಿದ್ದಾರೆ ಅವರ ಬಗ್ಗೆ ಮಾಹಿತಿ ಪಡ್ಕೊಳ್ಳಿಕ್ಕೆ ಏನೂ ಕಷ್ಟ ಇರಲಿಲ್ಲ. ಅಷ್ಟು ಸುಲಭವಾಗಿ ಸಿಗಬೇಕಾದಂಥ ಮಾಹಿತಿ ಇದು. ಇದು ಎಲ್ಲೋ ಕಾಡಿನಲ್ಲಿ ನಡೆದಂಥ ಘಟನೆ ಅಲ್ಲ, ಯಾವುದೋ ಕಾಡಿನಲ್ಲಿ ಅಥವಾ ಯಾವುದೋ ಒಂದು ಸಮುದ್ರ ತೀರದಲ್ಲಿ ಆಗಿದ್ದರೆ ನಾವು ನಂಬೋದಿತ್ತು. ಆದರೆ ಇದು ಬಟಾ ಬಯಲು ನಡೆದಂಥ ಒಂದು ಘಟನೆಯನ್ನು ಅದು ಸಹ ಅಪೂರ್ಣ ಮಾಹಿತಿ ಇವತ್ತು ಹೊರಗೆ ಹಾಕಿದ್ದಾರೆ. ಅದು ಇಂಟರ್ನಲ್ ಇಂಜುರಿ ಅಂತ ಮೃತಪಟ್ಟಿದ್ದಾನಂತೆ. ರಾತ್ರಿ 1 ಗಂಟೆ ರಾತ್ರಿಗೆ ಪ್ರಾಥಮಿಕ ವರದಿಯಿಂದ, ಪೋಸ್ಟ್ ಮಾರ್ಟಮ್ನ ಪ್ರಾಥಮಿಕ ವರದಿಯಿಂದ ಅದು ಇಂಟರ್ನಲ್ ಇಂಜುರಿ ಆಗಿದೆ ಅಂತ ಬಂತು.
ಬೆಳಿಗ್ಗೆ ಕಮಿಷನರ್ ಇವತ್ತು ಪ್ರೆಸ್ ಮೀಟ್ ಮಾಡ್ತಾರೆ. ಅಂತೂ ಒಬ್ಬ ಅಮಾಯಕ ಬಲಿಯಾಗಿದ್ದಾನೆ, ಅವನನ್ನು ಕೊಂದೇ ಬಿಟ್ಟಿದ್ದಾರೆ. ಇವತ್ತು 15 ಜನರನ್ನು, ರಾತ್ರಿ 6 ಜನ, ಬೆಳಿಗ್ಗೆ ಇವತ್ತು 15 ಜನರನ್ನು ತಂದು ಅರೆಸ್ಟ್ ಮಾಡಿದ್ದಾರೆ. ನನಗೆ ಈಗಲೂ ಸಹ ಕ್ಲಾರಿಟಿ ಇಲ್ಲದ್ದು, ಕಮಿಷನರ್ ಹೇಳುವಾಗ ಕ್ಷುಲ್ಲಕ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿ ಕ್ಷುಲ್ಲಕ ಕಾರಣ ಅಂತ ಇವರಿಗೆ ಹೇಗೆ ಮಾಹಿತಿ ಬಂತು? ಒಂದು ಏನಾದರೂ ಕ್ಷುಲ್ಲಕ ಆದರೆ ಒಂದು ಕಾರಣ ಬೇಕಲ್ವಾ? ಒಂದು ಕ್ರಿಕೆಟ್ನ ವಿಷಯದಲ್ಲಿ ಮಾತಾಡಬೇಕಿದ್ರೆ ಯಾವುದೋ ವಲಸೆ ಕಾರ್ಮಿಕನೊಬ್ಬ ಯಾವ ತಂಡದಲ್ಲಿ ಆಡಲಿಕ್ಕೆ ಬಂದಿದ್ದಾನೆ, ಯಾವ ತಂಡದಲ್ಲಿ ಆಡ್ತಾ ಇದ್ದಾವೋ ಆಟಗಾರನೋ ಅಥವಾ ಹೊರಗಿಂದ ಬಂದಿದ್ದಾದರೆ ಯಾಕೆ ಬಂದ, ಯಾಕೆ ಬಂದ? ಆಯಿತು, ಕ್ಷುಲ್ಲಕ ಕಾರಣದ ಏನು ಕ್ಷುಲ್ಲಕ ಕಾರಣ? ನೆಪ ಒಡ್ಡಿ, ಕ್ಷುಲ್ಲಕ ಕಾರಣದ ನೆಪ ಒಡ್ಡಿ ಸಚಿನ್ ಎಂಬಾತ ದೊಣ್ಣೆಯಿಂದ ಹಲ್ಲೆ ಮಾಡಿದ್ದಾನಂತೇಳಿ ನಿಮಗೆ ಪರ್ಟಿಕ್ಯುಲರ್ ಆದರೆ ಕೆಲವು ಜನರ ಹೆಸರನ್ನು ಹೇಳಿದಿರಿ. ನಿನ್ನೆಯೇ ಬೆಳಿಗ್ಗೆಯಿಂದ ಸ್ಥಳೀಯ BJPಯ ಕಾರ್ಪೊರೇಟರ್ ಒಬ್ಬರ ಪತಿ ಇದರಲ್ಲಿ ನೇರ ಶಾಮೀಲಾಗಿದ್ದಾನೆ ಅಂತ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ತಾ ಇದ್ರು. ಕಮಿಷನರ್ ಹೇಳ್ತಾರೆ ಮಲಯಾಳಿ ಮಾತಾಡ್ತಾ ಇದ್ದ, ಮಲಯಾಳಿ ಮಾತಾಡ್ತಾ ಇದ್ದಾನಂತೆ ಎಂಬ News ಅವರಿಗೆ ಹೇಗೆ ಬಂತು ಮತ್ತು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ದ? ಇದಕ್ಕೆಲ್ಲ ಗುಪ್ತಚರ ಇಲಾಖೆ ಯಾಕೆ ಈ ಗುಪ್ತಚರ ಇಲಾಖೆ ಇರುವಂತಹದ್ದು? ಇಷ್ಟು ಮಾಹಿತಿ ಸಂಗ್ರಹ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲದಿದ್ರೆ ಒಂದು ಈ ಜಿಲ್ಲೆಯಲ್ಲಿ ಕೆಲವು ವಿಚಾರ ನಡೆದಾಗ ಮನೆ ಮನೆಗೆ ನುಗ್ಗಿ ಅವರ ಕುಟುಂಬೀಕರಣ ತಂದು ಸ್ಟೇಷನಲ್ಲಿ ಹೊರಗೆ ಕಾಯ್ದಿಸ್ತಾರೆ. ಸಣ್ಣ ಗಲಾಟೆಗಳಿಗೆಲ್ಲ ಮಾಡ್ತಾರಲ್ಲ. ಈ ಪ್ರಕರಣದಲ್ಲಿ ಎಲ್ಲಿ ಹುಡುಗಿ ಹೋಗಿದೆ ಇವರ ಶೌರ್ಯ ಎಲ್ಲ ಪೊಲೀಸರದು? ಎಷ್ಟೋ ಪ್ರಕರಣ ನೋಡಿದ್ದೇವೆ. ಒಂದು ವೇಳೆ ಆರೋಪಿ ಸಿಗಿದ್ರೆ ಆರೋಪಿಯ ಮನವರನ್ನು ತಂದು ಸ್ಟೇಷನಲ್ಲಿ ಬೆಳಗ್ಗೆವರೆಗೆ ಕಾಯಿಸಿ ಅವನು ತಂದು ಕೊಡದೆ ನಿಮ್ಮನ್ನು ಬಿಡುವುದಿಲ್ಲ ಅಂತೇಳಿ ಸತಾಯಿಸಿದ ಅನೇಕ ಪ್ರಕರಣಗಳಿವೆ. ಇಲ್ಲಿ ಪೊಲೀಸ್ ಕಮಿಷನರ್ ಹೇಳುವ ಪ್ರಕಾರ ಅಲ್ಲಿ ಬಿದ್ದಿದ್ದ ಹೆಣವನ್ನ, ಮೃತದೇಹವನ್ನು ನಾವು ಅದೇ ರೀತಿ ತಂದು ಶವಾಗಾರದಲ್ಲಿ ಇಟ್ಟಿದ್ದೇವೆ ಅಂತ. ಆ ಶವದಲ್ಲಿ, ಮೃತದೇಹದಲ್ಲಿ ಒಳ ಉಡುಪು ಇರಲಿಲ್ಲ, ನಾವು ಪರೀಕ್ಷೆ ಮಾಡಿದ್ದೇವೆ. ಕೇವಲ ಒಂದು ಜೀನ್ಸ್ ಪ್ಯಾಂಟ್ ಮಾತ್ರ ಇತ್ತು, ಶರ್ಟ್ ಇಲ್ಲ, ಎಲ್ಲಿ ಹೋಗಿತ್ತು ಅಂತ ಇಲ್ಲ, ಮೊಬೈಲ್ ಇಲ್ಲ, ಅವನ ಪರ್ಸ್ ಇಲ್ಲ. ಅವನ ಹತ್ರ ಏನಾದರೂ ದೂರದ ವಲಸೆ ಕಾರ್ಮಿಕರಾದ ಕಾರಣ ಅವರ ಹತ್ರ ಒಂದು ಸಣ್ಣ ಮೊಬೈಲ್ ಆದರೂ ಇದ್ದೇ ಇರ್ತದೆ, ಯಾವುದೂ ಇಲ್ಲ. ಹೊಡೆದದ್ದು ಕ್ರಿಕೆಟ್ ಮೈದಾನದಲ್ಲಿ, ಅವನನ್ನು ಎಳ್ಕೊಂಡು ಬಂದು ಹಾಕಿದ್ದು ರಸ್ತೆ ಬದಿಯಲ್ಲಿ. ಇದು ನೂರಾರು ಜನ ಕಣ್ಣಾರೆ ಕಂಡ ದೃಶ್ಯ ಇದು. ಸ್ಥಳೀಯವಾಗಿ ಇದಕ್ಕೇನು ದೊಡ್ಡ ಸಂಶೋಧನೆ ಬೇಕು ಅಂತಿಲ್ಲ. ಒಂದು ವಾಮಂಜೂರು ಪರಿಸರಕ್ಕೆ ನೀವು ಹೋಗಿ ಯಾರಾದರೂ ಪತ್ರಕರ್ತ ನಿಮ್ಮ ಹತ್ರ ಹೇಳ್ತೇನೆ, ನೀವು ಹೋಗಿ ಅಲ್ಲಿ ಯಾರ ಹತ್ರ ಆದರೂ ಕೇಳಿದರೆ ಇದರ ಬಗ್ಗೆ ನಿಖರ ಮಾಹಿತಿಗಳು ಸಿಗ್ತದೆ. ಆದರೆ ಪೊಲೀಸ್ ಇಲಾಖೆಗೆ ಅದನ್ನು ಸಂಗ್ರಹ ಮಾಡಲಿಕ್ಕೆ, ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಇಷ್ಟು ಟೈಮ್ ಬೇಕಾಯಿತು ಅಂತ ಹೇಳಿದರೆ, ಇಲ್ಲಿ ನೇರವಾಗಿ ವಾಮಂಜೂರು ಆ ಸ್ಥಳೀಯ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳ ವೈಫಲ್ಯ ನೇರವಾಗಿ ಎದ್ದು ಕಾಣ್ತಾ ಇದೆ. ಕೂಡಲೇ ಅವರನ್ನು ಸಸ್ಪೆಂಡ್ ಮಾಡಬೇಕು ಈ ಪ್ರಕರಣದಲ್ಲಿ. ಯಾಕಾಗಿ ಅವರು ಕಮಿಷನರ್ಗೆ ತಪ್ಪು ಮಾಹಿತಿಯನ್ನು ನೀಡಿದರು? ಯಾವುದೇ ಗಾಯ ಇಲ್ಲ ಅಂತೇಳಿ ನಮ್ಮನ್ನು ತಂದು ತೋರಿಸಲಿಕ್ಕೆ ಕಾರಣ ಏನು? ಮಾರಣಾಂತಿಕವಾದ ಯಾವುದೇ ಗಾಯ ಇಲ್ಲ, ಆದ ಕಾರಣ ಹೇಗೆ ಮೃತಪಟ್ಟಿದ್ದಾನೆ ಅಂತೇಳಿ ಅದು ಸಸ್ಪೆಕ್ಟ್ ಅಂತೇಳಿ ನಮ್ಮನ್ನು ಕರೆದು 10 ಜನರನ್ನು ಅಲ್ಲಿ ತಿರುಗಿಸಿದ್ರಲ್ಲ. ಹಾಗಾದರೆ ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟರ್ ಕೊಟ್ಟ ಮಾಹಿತಿ ಸುಳ್ಳಾಗಿದ್ದರೆ ಆ ಪೊಲೀಸ್ ಅಧಿಕಾರಿಯನ್ನು ಇಟ್ಟುಕೊಂಡು ಇವರು ಏನು ತನಿಖೆ ಮಾಡ್ತಾರೆ? ಎರಡನೇದು, ನಿನ್ನೆ ಬೆಳಿಗ್ಗೆಯಿಂದಲೂ ಜನ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ರು, ಆರೋಪಿಗಳನ್ನು ರಕ್ಷಿಸಲಿಕ್ಕೆ BJP ಯ ಜನಪ್ರತಿನಿಧಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ಕೇಸಿನ ಪ್ರಭಾವವನ್ನು ತಗ್ಗಿಸಲಿಕ್ಕೆ, ಇದು ಕೇವಲ ಒಂದು ಆಕ್ಸಿಡೆಂಟಲ್ ಡೆತ್ ಆಗಿ ಅದನ್ನು ತೋರಿಸಿ ಅಂತ ಹೇಳಿ ಪ್ರೆಷರ್ ಬರ್ತಾ ಇದೆ ಅಂತ ಹೇಳಿ ನಿನ್ನೆ ಸಾರ್ವಜನಿಕವಾಗಿ ಮಾತಾಡಿದ್ದು ಸಾರ್ವಜನಿಕ ಇದು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಸ್ಪ್ರೆಡ್ ಆಗಿದೆ, ಹರಡ್ತಾ ಇತ್ತು. ಇಷ್ಟಿದ್ದು ಸಹ ಇವತ್ತಿಗೂ 40 ಗಂಟೆಯಲ್ಲಿ ಈ ವ್ಯಕ್ತಿ ಎಲ್ಲಿಂದ ಬಂದವ ಅಂತ ಗೊತ್ತಿಲ್ಲ. ನಿನ್ನೆ ಸಂಜೆಯವರೆಗೂ ಈ ಆರೋಪ ಹತ್ಯೆ ಮಾಡಿದ ಆರೋಪಿಗಳನ್ನು ಹಾಗೆ ಬಿಟ್ಟುಬಿಟ್ಟು ರಾತ್ರಿ ಒತ್ತಡ ತೀವ್ರವಾದ ಮೇಲೆ ಇವರನ್ನು ಅರೆಸ್ಟ್ ತಂದು ಸ್ಟೇಷನಲ್ಲಿ ಹಾಕಿದ್ದಾರೆ. ಹಾಗಾದರೆ ಯಾಕೆ 36 ಗಂಟೆ ಈ ಆರೋಪಿಗಳನ್ನ ಹೇಗೆ ಬಿಟ್ಟರು? ಮಾಬ್ ಲಿಂಚಿಂಗ್ ಅಂತ ಹೊಸ ಸೆಕ್ಷನ್ ಅನ್ನು ಹಾಕಿದ್ದಾರೆ ಅಂತೇಳಿ ಕಮಿಷನರ್ ಹೇಳಿದ್ದಾರೆ. ಅದಕ್ಕೆ ಬೇಕಾದ ಪೂರಕ ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡುವಂಥ ಜವಾಬ್ದಾರಿ ಪೊಲೀಸರಿಗಿದೆ. ಯಾವುದೇ ಕಾರಣಕ್ಕೆ ಇದರಲ್ಲಿ ಯಾವೊಬ್ಬ ಆರೋಪಿಯನ್ನು ಬಚಾವ್ ಮಾಡುವಂಥ ಪ್ರಯತ್ನ ಮಾಡಬಾರ್ದು, ನಿಷ್ಪಕ್ಷವಾದ ತನಿಖೆಯನ್ನು ಮಾಡಲೇಬೇಕು. ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ತಕ್ಷಣ ಗೃಹ ಸಚಿವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ನೋಡಬೇಕಿದನ್ನು ಅವಲೋಕನ ಮಾಡಬೇಕು. ಶಾಂತಿ ಸುವ್ಯವಸ್ಥೆ ಬಗ್ಗೆ ಮತ್ತೆ ಇಲ್ಲಿ ಸೂಕ್ತ ಸಲಹೆ ಸೂಚನೆ ನೀಡಬೇಕು. ಪೆಹಲ್ಗಾಮ್ ದುರಂತದ ನಂತರ ಕೆಲವು ಮುಖಂಡರುಗಳ ಉದ್ರೇಕಕಾರಿ ಭಾಷಣಗಳಿಂದ ಪ್ರೇರಿತರಾಗಿ ಪ್ರಚೋದಿತರಾಗಿದ್ದ ಗುಂಪೇ ಇಲ್ಲಿ ಇವನನ್ನು ಕೊಂದು ಹಾಕಿದೆ. ಪುತ್ತೂರಿನಲ್ಲಿ ಒಬ್ಬ ಪ್ರೆಸ್ ಮಾಡ್ತಾನೆ, ನಾವೆಲ್ಲ ಸೇರಿ ಗುಜರಾತ್ನಲ್ಲಿ ಯಾವ ರೀತಿ ಮಾಡಿದ್ರು ಹಾಗೆಲ್ಲ ಮಾಡಿ ಮಾರಣ ಹೋಮ ಮಾಡುವಂತ ಕರೆ ಕೊಡ್ತಾನೆ. ಬೆಳ್ತಂಗಡಿಯಲ್ಲಿ, ಉಜಿರೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಬಂದು ಪ್ರಚೋದನಕಾರಿ ಭಾಷಣ ಮಾಡಿ ಯುವಕರನ್ನ ಪ್ರೇರೇಪಿಸ್ತಾನೆ. ಇಂಥವರ ಮಾತನ್ನ ಕೇಳಿ ಇಲ್ಲಿ ಹುಡುಗರೆಲ್ಲ ಸೇರಿ ಇಂಥ ಗುಂಪು ಹತ್ಯೆಯನ್ನು ಮಾಡಿದ್ದಾರೆ. ಈ ಒಂದು ವೇಳೆ ಈ ಪ್ರಚೋದನಕಾರಿ ಭಾಷಣಗಳ ಮೇಲೆ ಇವರು ಕಡಿವಾಣ ಹಾಕಿದ್ದಿದ್ರೆ, ಕೇಸು ಹಾಕಿ ದಾಖಲು ಮಾಡದಿದ್ರೆ, ಅವರಿಗೆ ಬೇಕಾ ಸೂಕ್ತ ಕಡಿವಾಣ ಹಾಕಿದ್ದಿದ್ರೆ ಈ ಘಟನೆಗಳು ಸಂಭವಿಸ್ತಿರಲಿಲ್ಲ ಎಂಬುದು ಸ್ಪಷ್ಟ. ನಾನು ಈ ಮೂಲಕ ಪೊಲೀಸ್ ಕಮಿಷನರ್ ಅವರಿಗೆ ಹೇಳ್ತಾ ಇರೋದು, ದಯವಿಟ್ಟು ನೀವು ನಿಮ್ಮ ಕಾಕಿಗೆ ಅನುಗುಣವಾಗಿ ಕೆಲಸವನ್ನು ಮಾಡಲೇಬೇಕು. ಸೂಕ್ತ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸುವಂಥ ಕೆಲಸ ಆಗಬೇಕು. ಯಾರದೇ ಒತ್ತಡಕ್ಕೆ ಮಣಿಬಾರದು. ನಿಷ್ಪಕ್ಷಪಾತ ತನಿಖೆ ಆಗಬೇಕು. ದಕ್ಷಿಣ Kannada ಜಿಲ್ಲೆಯಲ್ಲಿ ಇನ್ನು ಭವಿಷ್ಯದಲ್ಲಿ ಯಾವತ್ತಿಗೂ ಸಹ ಗುಂಪು ಹತ್ಯೆ ಆಗಬಾರದು. 40-50 ಜನ ಸೇರಿ ಒಬ್ಬನನ್ನ ನಾಯಿಗೆ ಬಡಿದಾಗೆ ಬಡಿದಾಗ್ತದೆ ಅಂತ ಹೇಳಿದರೆ ಇಲ್ಲಿ ಏನಾಗಿದೆ ಈ ಜಿಲ್ಲೆಗೆ ನನಗೆ ಅರ್ಥ ಆಗ್ತಾ ಇಲ್ಲ. ಭರತ್ ಶೆಟ್ಟಿ ಆಗಲಿ, ವೇದವ್ಯಾಸ ಕಾಮತ್ ಆಗಲಿ, ಒಬ್ಬರಿಗೆ ಒಂದು ಮಾತಾಡುವಂಥ ನೈತಿಕತೆ ಉಂಟಾ? ಕನಿಷ್ಠ ಈ ಕೃತ್ಯವನ್ನು ನನ್ನ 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 ಕ್ಷೇತ್ರದ ಈ ರೀತಿ ಗುಂಪೊಂದು ಹಲ್ಲೆ ಮಾಡಿ ಒಬ್ಬ ಅಮಾಯಕನನ್ನು ಕೊಂದು ಹಾಕಿದೆ. ಅವ ಯಾವ ಜಾತಿಯಲ್ಲಿ ಒಂದು ಮನುಷ್ಯ ಅಲ್ಲ ಮಾರೆ. ಒಬ್ಬ MLA ಆಗಿ ಕನಿಷ್ಠ ಒಂದು ಸಾಂತ್ವನ ಅಥವಾ ಒಂದು ಪ್ರತಿಕ್ರಿಯೆ ನೀಡಲಿಕ್ಕೆ ಇವರಿಗೆ ತಾಕತ್ತುಂಟ? ಇವರು ಯಾವ ಸೀಮೆಯ ಜನಪ್ರತಿನಿಧಿಗಳು? ಇದುವರೆಗೆ ಒಂದು ಹೇಳಿಕೆ ಬರಲಿಲ್ಲ ಯಾರ್ದು ಸಹ. ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇರುವುದು, ಯಾವುದೇ ಕಾರಣಕ್ಕೆ ಇಂಥ ಗುಂಪು ಹತ್ಯೆಗಳು ಮುಂದೆ ನಡಿಬಾರದು. ಇದು ಯಾರು ಕೊಂದಿದ್ದಾರಾ? ಈಗ 15 ಜನರ ಬಂಧನ ಆಗಿದೆ. ಇದರಲ್ಲಿ ಕೆಲವು ಪ್ರಭಾವಿಗಳ ಹೆಸರು ಕೇಳಿ ಬರ್ತಾ ಇದೆ. ಆ ಪ್ರಭಾವಿಗಳು ಈಗ ಪಾತ್ರಧಾರ ಆಗಿರ್ಬೋದು, ಸೂತ್ರಧಾರಿಗರು ಯಾರಿದ್ದಾರೆ, ಇವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ಯಾರನ್ನೂ ಬಚಾವ್ ಮಾಡುವ ಉದ್ದೇಶ ಒಂದು ವೇಳೆ ಇದ್ದರೆ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಇದು ಹೇತುವಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಿಯ ಕೆಲವು ಮುಖಂಡರ ಮಾತುಗಳಿಂದ ಪ್ರಚೋದಿತರಾಗಿಯೇ ಗುಂಪು ಹಲ್ಲೆ ಮಾಡಿದ್ದು. ಅವರ ಮೇಲೆ ಒಂದು ವೇಳೆ ಸುಮೋಟೋ ಕೇಸು ದಾಖಲು ಮಾಡಿ ಅವರನ್ನು ಜೈಲಿಗಟ್ಟಿದ್ದರೆ ಖಂಡಿತ ಇದು ನಡೀತಿರಲಿಲ್ಲ. ಮುಂದೆ ಸಹ ಅಷ್ಟೇ, ಧಾರ್ಮಿಕ ಪ್ರಚೋದನಕಾರಿ ಮಾತನಾಡುವವರನ್ನು ತಕ್ಷಣ ಬಂಧಿಸಬೇಕು, ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಸಹಕರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಸರ್ಕಾರ ನಿಮ್ಮದೇ, ಗೃಹ ಸಚಿವರು ನಿಮ್ಮದೇ, ಉಸ್ತುವಾರಿ ಸಚಿವರು ನಿಮ್ಮದೇ, ಅದು ಯಾರಿಗೆ ಹೇಳೋದು ನೀವು ಅಂತ?
ಅವರ ಹತ್ರನೇ ಹೇಳೋದು, ನಾವೇ ಹೇಳೋದು.
ಅವರ ಹತ್ರನೇ ಹೇಳ್ತಾರೆ, ಬರಲಿ ಅವರು.
ಅಂದ್ರೆ ನಿಮ್ಗೆ ಹೇಳಬೇಕಾದ ಅನಿವಾರ್ಯತೆ ನಿಮಗೆ ಯಾಕೆ
ಅನಿವಾರ್ಯತೆ ಈಗ ಇದೆ,
ಇದೆ.
ಅಂದ್ರೆ ನಿಮ್ಮ ಸರ್ಕಾರ ನಿಮ್ಮ ಕೈಯಲ್ಲಿ ಅನಿವಾರ್ಯತೆ
ಅನಿವಾರ್ಯತೆ ಸೃಷ್ಟಿಯಾಗಿದೆ, ಅನಿವಾರ್ಯತೆ ಸೃಷ್ಟಿಯಾಗಿದೆ.
ನಿಮ್ಮ ಉಸ್ತುವಾರಿ ಸಚಿವರು ಇವತ್ತು ಟ್ವೀಟ್ ಮಾಡಿದ್ದಾರೆ, ಅನ್ಯ ಧರ್ಮದ ಅಂದ್ರೆ ಮುಸ್ಲಿಮರು Congress ನವರಿಗೆ ಅನ್ಯರು ಆಗಿದ್ದು ಯಾವಾಗ ಅಂತ.
ಅದು ಅವರ ಹತ್ರನೇ ಕೇಳಬೇಕಷ್ಟೇ, ನಾನೇನು ಅಂತ ಉತ್ತರ ಕೊಡೋದು ಹೇಳಿ, ಅವರ ಹತ್ರನೇ ಕೇಳಬೇಕಷ್ಟೇ. ಅದು ಹೋಮ್ ಮಿನಿಸ್ಟರ್ ಟ್ವೀಟನ್ನು ಸಹ ನೋಡಿದೆ ನಾನು. ಅದು ಅವರು ಎಲ್ಲಿಗಿಂದ ಕಮಿಷನರಲ್ಲಿ ಇಲ್ಲದ ಮಾಹಿತಿ ಈಗ ಅವರಿಗೆ ಸಿಕ್ಕಿದೆ, ಅದು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಅದನ್ನು ಅವರ ಹತ್ರವೇ ಇನ್ನು ಕ್ಲಾರಿಫೈ ಮಾಡಬೇಕಾಗ್ತದೆ. ನಾವು
ಭಾರತ್ ಮಾತಾಕಿ ಜೈ ಅಂತ ಹೊಡೆದಿದ್ದ ಮ್ಯಾಟ್ರ್ ಕೂಡ ಇದೆ ಅಂತ ಅಲ್ಲಿಂದ ಲೋಕಲ್ಸ್ ಹೇಳ್ತಿದ್ದಾರೆ. ಅದನ್ನು ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು, ನಾವಲ್ಲ ಹೇಳ್ಲಿಕ್ಕೆ ನೂರಾರು ಹೇಳ್ತಾರೆ, ಮ್ಯಾಟ್ರ್ ಬರ್ತದೆ.
ತನಿಖೆ ಮಾಡಬೇಕಲ್ಲ. ಹೇಳುವವರು ಸಾರ್ವಜನಿಕವಾಗಿ ಅನೇಕ ಬಾಯಲ್ಲಿ ಬೇರೆ ಬೇರೆ ಮಾತುಗಳು ಬರ್ತದೆ, ಹಾಗೆ ಹೇಳ್ತಾ ಇದ್ದಾರೆ.
ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ತನಿಖೆ ಮಾಡಿ ಏನು ಅಂತ ಸತ್ಯ ಹೊರಗೆ ಹಾಕಬೇಕು.